Hi friends, welcome to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಾನು ನೋಡಿ ಇವತ್ತು ನನ್ನ ಕಡಲೆ ಹೊಲದಲ್ಲಿ ಹೋಗಿ ಕೂತ್ಕೊಂಡಿದ್ದೆ. ಅಲ್ಲೇ ಒಂದು ಸಾಂಗ್ ಹಾಡಬೇಕು ಅಂತ ನೆನಪಾಯಿತು. ಹಾಗಾಗಿ ನಾನು ಒಂದು ಸಾಂಗ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದು ದೇವತಾ ಮನುಷ್ಯ ಫಿಲಿಮಿಂದ ಸಾಂಗ್ ಇದೆ. ಅದನ್ನು ಡಾಕ್ಟರ್ ರಾಜ್ಕುಮಾರ್ ಮತ್ತು ಮಂಜುಳಾ ಗುರುರಾಜ್ ಅವರು ಹಾಡಿದ್ದಾರೆ. ತುಂಬ ಚೆನ್ನಾಗಿದೆ ಹಾಡು. ಹೊಲದಲ್ಲಿ ಕೂತ್ಕೊಂಡಿದ್ದೆ, ಸುಮ್ಮನೆ ಬೋರ್ ಆಗ್ತಾಯಿತ್ತು, ಒಂದು ಹಾಡು ಹೇಳೋಣ ಅಂತ ಹೇಳಿದೆ. ಅದನ್ನು ನನಗೆ ಬರುತ್ತೆ, ಹಾಗಾಗಿ ಹಾಡೋಣ ಅಂತ ಹಾಡ್ತಾ ಇದ್ದೀನಿ ನೋಡಿ ಅಲ್ಲಿ. ಮತ್ತು ನನ್ನ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಾಂಗ್ ಹೇಗಿದೆ ಅಂತ ನೋಡಿ. ನನಗೆ ಸುಮ್ಮನೆ ಟ್ರೈ ಮಾಡ್ತೀನಿ, ನನಗೆ ಸರಿಯಾಗಿ ಹಾಡೋಕ್ಕೆ ಬರೋದಿಲ್ಲ, ಆದರೂ ಸುಮ್ಮನೆ ಟ್ರೈ ಮಾಡ್ತೀನಿ, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಹೇಗಿದೆ ಅಂತ ನೋಡಿ ಹೇಳಿ. ಮತ್ತು ಹಾಡನ್ನು ಕೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂ ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಆಸೆ ಈಗ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂ ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಆಸೆ ಈಗ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ. ಸುಯ್ ಎನ್ನುತ್ತಾ ಬೀಸುವ ತಣ್ಣನೆ ಗಾಳಿಗೆ, ಗುಯ್ ಎನ್ನುವ ದುಂಬಿಯ ಹಾಡಿನ ಮೋಡಿಗೆ, ಈ ಮನಸ್ಸು ಕುಣಿಯುತ್ತಿದೆ, ಹೊಸ ಕನಸು ಕೆಣಕುತ್ತಿದೆ, ಮಾಡುವುದೇನೀಗ? ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ. ಎನ್ನುವ ತಾವರೆ ಹೂವಿನ ಸಂಪಿಗೆ, ಜುಮ್ ಎನಿಸಿ ತನುವಲಿ ಓಡುವ ಮಿಂಚಿದೆ, ಮೈ ಬಿಸಿಯು ಏರುತ್ತಿದೆ, ಈ ಬೆಸುಗೆ ಹೇಳುತ್ತಿದೆ, ತುಂಬಿತು ಆನಂದ.
ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂ ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವಾಸೆ ಈಗ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂವು ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವಾಸೆ ಈಗ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ. ಲಲ ಲಲ ಲಾ ಲ ಲಾ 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 ಲ ಲಾ ಲ ಲಾ. ನೋಡಿದ ಹಾಡನ್ನು ನಾನು ಟ್ರೈ ಮಾಡಿದ್ದೀನಿ, ಹೇಗೆ ಹಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ಮತ್ತು ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮತ್ತು ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you very much, thank you. ಹಾಡು ಹೇಗಿದೆ ಅಂತ ಕೇಳಿ ಕಮೆಂಟ್ ಮಾಡಿ. Thank you very much. ದೇವತಾ ಮನುಷ್ಯ ಮೂವಿ ಫಿಲ್ಮಲ್ಲಿ ಮತ್ತು ಡಾಕ್ಟರ್ ರಾಜ್ಕುಮಾರ್ ಮತ್ತು ಗೀತಾ ಅವರು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಇದೆ. ನನಗೆ ಓಲ್ಡ್ ಸಾಂಗ್ಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಈ ಹಾಡನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಮತ್ತು ಹೇಗಿದೆ ಅಂತ ನೋಡಿ, ನನಗೆ ತುಂಬ ಇಷ್ಟ ಇದು ಹಾಡು. ಮತ್ತು ನೀವು ನೋಡಿ ಕೇಳಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. Okay, thank you, thank you very much, thank you.